ಸ್ನೇಹಿತರೆ, ಇಂದು ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲನೇ ಸುತ್ತಿನ ಚುನಾವಣೆಯ ಮತದಾನ. ಚಿತ್ರದುರ್ಗ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ವೈ ಎನ್ ಎಸ್ ಕೋಟೆಯಲ್ಲಿ ನಾನು ನನ್ನ ಮತವನ್ನು ಯಶಸ್ವಿಯಾಗಿ ಮತದಾನ ಮಾಡಿ ಬಂದಿದ್ದೇನೆ. ಹಾಗೆ ತಾವೆಲ್ಲರೂ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಮತದಾನ ಕೇಂದ್ರಕ್ಕೆ ಹೋಗಿ ಯಶಸ್ವಿಯಾಗಿ ಮತದಾನವನ್ನು ಮಾಡಿ ಸುಭದ್ರ ಸುಂದರ ಸಮಾಜದ ನಿರ್ಮಾಣಕ್ಕೆ ಕಾರಣಕರ್ತರಾಗಬೇಕು ಅಂತ ಹೇಳಿ ತಮ್ಮೆಲ್ಲರನ್ನ ಕೇಳ್ಕೊತಾ ಇದ್ದೇನೆ. ಇದಕ್ಕೆ ಸಂಬಂಧಿಸಿದಂತಹ ಒಂದು ಚಿಕ್ಕ ಕವನ ನಿಮಗೋಸ್ಕರ, ಯಾವುದು ಶ್ರೇಷ್ಠ ದಾನ ಅನ್ನೋದಕ್ಕೆ ಸಂಬಂಧಿಸಿದಂತೆ. ದಾನವದಾವುದಾದರೂ ಶ್ರೇಷ್ಠ ಆಗಿಹುದು ಜೀವಿತದ ಪರಮಾರ್ಥ, ಅನನ್ಯ ಗ್ರಹದ ಜೀವಿಯ ಅನನ್ಯತೆಯ ಪ್ರತೀಕ, ಸಹಬಾಳ್ವೆಯ ಸಮಚಿತ್ತದ ಆಕರ. ದಾನವದಾವುದಾದರೂ ಶ್ರೇಷ್ಠ ಆಗಿಹುದು ಜೀವಿತದ ಪರಮಾರ್ಥ, ಅನನ್ಯ ಗ್ರಹದ ಜೀವಿಯ ಅನನ್ಯತೆಯ ಪ್ರತೀಕ, ಸಹಬಾಳ್ವೆಯ ಸಮಚಿತ್ತತೆಯ ಆಕರ. ದೇಹದಂಗಾಂಗಳ ದಾನವದೇ ಅಜೇಯತ್ವ, ದುಡಿದ ದುಗ್ಗಾಣಿ ಸಂಪತ್ತುಗಳ ದಾನವದು ಅಮರತ್ವ, ಅನ್ನದಾನವದು ಮಹಾದಾನ ಉಸಿರಿನ ಮೂಲತತ್ವ, ವಿದ್ಯಾದಾನವಾಗಿಹುದು ಸಮಾನತೆಯ ಚಿತ್ತ. ದೇಹದಂಗಾಂಗಳ ದಾನವದೇ ಅಜೇಯತ್ವ, ದುಡಿದ ದುಗ್ಗಾಣಿ ಸಂಪತ್ತುಗಳ ದಾನವದು ಅಮರತ್ವ, ಅನ್ನದಾನವದು ಮಹಾದಾನ ಉಸಿರಿನ ಮೂಲತತ್ವ, ವಿದ್ಯಾದಾನವಾಗಿಹುದು ಸಮಾನತೆಯ ಚಿತ್ತ. ಸರ್ವೋತ್ತಮ ದಾನ ಆವುದಿದರೊಳು ಮಂಥನ ಮಾಡಿರಿ ನಿಮ್ಮಂತರಂಗದೊಳು. ಸರ್ವೋತ್ತಮ ದಾನವಾವುದಿದರೊಳು ಮಂಥನ ಮಾಡಿರಿ ನಿಮ್ಮಂತರಂಗದೊಳು. ಇವೆಲ್ಲದಕ್ಕೂ ಅಡಿಪಾಯವಾಗಿಹುದದೇ ಸಮಾಜ, ಸುಂದರ ಸುಭದ್ರ ಸಮಾಜಕ್ಕೆ ಮೂಲ ನಿಮ್ಮ ಮತದಾನ. ಸರ್ವೋತ್ತಮ ದಾನವಾವುದಿದರೊಳು ಮಂಥನ ಮಾಡಿರಿ ನಿಮ್ಮಂತರಂಗದೊಳು. ಇವೆಲ್ಲದಕ್ಕೂ ಅಡಿಪಾಯವಾಗಿಹುದು ಸಮಾಜ, ಸುಂದರ ಸುಭದ್ರ ಸಮಾಜದ ನಿರ್ಮಾಣಕ್ಕೆ ಮೂಲತತ್ವ ನಿಮ್ಮ ಮತದಾನ. ನಮಸ್ಕಾರಗಳು.